ಹಾಯ್ ಹಲೋ, ನಾನೀಗೊಂದು ಸುವರ್ಣಗಡ್ಡೆದ್ದೊಂದು ಪಲ್ಯ ಥರ ಗೊಜ್ಜು ಥರ ಮಾಡ್ತೀನಿ. ನೀವು ಕೂಡ ಒಮ್ಮೆ ನೋಡ್ಕೊಂಡು ಬನ್ನಿ. ನೋಡಿ ಹೇಗೆ ಮಾಡಿದ್ದೀನಂತ ಗೊತ್ತಾಗುತ್ತೆ ನಿಮಗೂ ಕೂಡ. ನೋಡ್ಕೊಂಡು ಬನ್ನಿ.
ಹಾಯ್ ಹಲೋ, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಾನು ಇವತ್ತು ಸುವರ್ಣಗಡ್ಡೆ ಒಂದು ಪಲ್ಯವನ್ನು ಮಾಡಲಿಕ್ಕೆ ತೋರಿಸ್ತೀನಿ. ನಾನು ಸಿಂಪಲಾಗಿ ಮಾಡೋದು, ನಾನಾ ಥರದಲ್ಲಿ ಮಾಡ್ತಾರೆ. ಇದನ್ನು ತೊಳಿತೀನಿ, ಕಟ್ಕೊಂಡು ಬಂದು ಬಂದೆ. ಇದು ನನಗೆ ಎಂತ ಗೊತ್ತಾ, ಬಾಯಿ ಇದು ಕೈ ತುರಿಕೆ ಬರುತ್ತೆ, ತುಂಬ ತುರಿಕೆ ಬರುತ್ತೆ ಇದನ್ನು ಮುಟ್ಟಿದರೆ. ಇದನ್ನು ತೊಳೆದುಕೊಂಡು ನಾನು ಒಂದು ವಿಸಿಲಷ್ಟು ಕುಕ್ಕರಲ್ಲಿ ಇಡ್ತೀನಿ. ತೊಳೆದಿದ್ದೀನಿ ಒಂದು ಸರಿ, ಇನ್ನೊಂದು ಸರಿ ತೊಳೆಯುವ ಅಂತ. ಒಂದು ವಿಜಿಲ್ ಬರುವಷ್ಟು ಕುಕ್ಕರಲ್ಲಿ ಸ್ವಲ್ಪ ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ನಿಮ್ಮದು ಇಷ್ಟ, ಬಿಸಿ ಮಾಡಲಿಕ್ಕೆ ಇಟ್ಟರು ಇಡ್ಬೋದು, ಇಲ್ಲಾದರೂ ಪರವಾಗಿಲ್ಲ. ಇದನ್ನು ನಾನು ಬೇಯಲಿಕ್ಕೆ ಹಾಕ್ತೀನಿ. ಒಂದೇ ಒಂದು ವಿಸಿಲ್ ಸಾಕು, ಹೆಚ್ಚು ಬೇಡ, ಬೆಂದು ಹೋಗುತ್ತೆ. ಒಂದು ವಿಜಿಲು ಇಲ್ಲಾಂದರೆ ಒಂದು ದಮ್ ಕಟ್ಟಿ ಇಟ್ಟರೆ ಸಾಕು, ಯಾಕಂದರೆ ಬೇಗ ಬೇಯುತ್ತೆ, ನಮಗೂ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕಾಗಿ. ಸಿಂಪಲ್ ಹೀಗೇನೆ ಮಸಾಲೆ ಹುರಿಯದೆ ಪೌಡ್ರು ಮಸಾಲ ಬಳಸಿಕೊಂಡು ಮಾಡ್ತೀನಿ. ಇದು ಚೆನ್ನಾಗಿ ತೊಳೆದು ಉಪ್ಪು ಮತ್ತು ಸ್ವಲ್ಪ ಹುಳಿಯನ್ನು ಹಾಕಿ ಬೇಯಿಸುವ. ಯಾಕಂದರೆ ಹುಳಿ ಯಾಕಂದರೆ ಅದು ತುಂಬ ತುರಿಕೆ ಬರುತ್ತೆ ಕೆಲವೊಂದು. ಒಂದು ಇದು ಹೆಲ್ತ್ ಇದೆ, ತುಂಬ ಇದಿಲ್ಲ, ಆದರೂ ತುರಿಕಿಸಬಾರ್ದು, ಮಕ್ಕಳು ತಿಂತಾರಲ್ವ ಹಾಗೆ. ಇದಕ್ಕೆ ಸ್ವಲ್ಪ ಹುಳಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಬೇಯಲಿಕ್ಕೆ ಇಡುವ. ನೋಡಿ, ಇದು ಸ್ವಲ್ಪ ಹುಳಿ, ಸ್ವಲ್ಪ ಹುಳಿ ಜಾಸ್ತಿ ಆದ್ರೂ ವಿಷವೂ ಅಮೃತ ಆಗುತ್ತೆ ಅಂತಾರಲ್ವ, ಹಾಗೆ ಆಗಬಾರ್ದು. ಬೇಯಿಸಿ ಮಾಡೋದರಿಂದ ನಮಗೆ ಇದು ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಇಷ್ಟು ಹುಳಿ ಸಾಕು. ನಾನು ಹಾಗೇನೆ ಹಾಕ್ತೀನಿ, ಮತ್ತು ತೆಗ್ಲಿಕ್ಕಾಗುತ್ತೆ ಅನ್ನೋ ಕಾರಣಕ್ಕಾಗಿ ಸ್ವಲ್ಪ ಉಪ್ಪು. ನಾನು ಚೆನ್ನಾಗಿದ್ದೀನಿ. ನಾನು ಕೈಯಲ್ಲೇ ಉಪ್ಪು ಹಾಕ್ತೀನಿ, ಯಾಕಂದರೆ ನನಗೆ ಅದು ಅಂದಾಜು ಬರೋಲ್ಲ ಅನ್ನೋ ಕಾರಣಕ್ಕಾಗಿ ಕೈಯಲ್ಲೇ ಹಾಕೋದು. ಇದು ಉಪ್ಪು. ಇದನ್ನು ಒಂದು ಲಿಡ್ ಕಾಲ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ಬರುವ ಹಾಗೆ ನಾವು ತೆಗಿಬೇಕು. ಕೇವಲ ಒಂದೇ ವಿಸಿಲ್ ತೆಗಿಬೇಕು. ಅದಕ್ಕೆ ಎಂತ ಹೆಚ್ಚು ತೆಗಿಬಾರ್ದು ಇದಕ್ಕೆ, ಯಾಕಂದರೆ ಇದು ಅಷ್ಟು ಬಲ್ತಿಲ್ಲ, ಹೆಲ್ತಾಗಿದೆ. ಅದಕ್ಕೆ ಒಂದೇ ಒಂದು ವಿಸಿಲನ್ನು ತೆಗೆದು ನಿಮಗೆ ಆಮೇಲೆ ಸಿಗ್ತೀನಿ.
ಒಂದು ವಿಸಿಲ್ ತೆಗಿತೀನಿ. ನೋಡು, ನಾವು ಬಾಣಲೆಯನ್ನು ಇಟ್ಟಿದ್ದೀನಿ, ಒಂದು ಕಡಾಯಿಯನ್ನು ಇಟ್ಟಿದ್ದೀನಿ. ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿದೆ. ಈಗ ನಾನು ಇದು ಬೇಯಿಸ್ಕೊಂಡಿದ್ದೀನಿ ಗೊತ್ತಲ್ವಾ? ಇಲ್ಲಿ ಚಪಾತಿ ಮಾಡ್ತಿದ್ದೀನಿ. ಮಕ್ಕಳಿಗೆ ಒಂದು ಏನಾದರೂ ಬೇಕೇ. ಸ್ವಲ್ಪ ಸಾಸಿವೆ ಹಾಕ್ತೀನಿ, ಸ್ವಲ್ಪ ಎರಡು ಚಿಕ್ಕದು ಮೆಣಸು ಹಾಕ್ತೀನಿ ಒಗ್ಗರಣೆಗೆ. ಚಪಾತಿ ಹಾಕ್ಕೊಂಡು ಮೆಣಸು ಹಾಕ್ತೀನಿ. ಕರಿಬೇವು ಊರಲ್ಲಿ ತಂದದೆಲ್ಲ ಖಾಲಿ ಆಗ್ತಾ ಬಂತು, ನೆನಪಿಲ್ಲ ತರಲಿಕ್ಕೆ. ಸ್ವಲ್ಪ ಉಂಟು, ಹಾಕ್ತೀನಿ ಕರಿಬೇವು. ಹಾಗೆಯೇ ಸ್ವಲ್ಪ ಜೀರಿಗೆಯನ್ನು ಕೂಡ ಹಾಕ್ತೀನಿ. ಯಾಕಂದರೆ ಜೀರಿಗೆ ಹಾಕೋದ್ರಿಂದ ಎಸಿಡಿಟಿ ಪ್ರಾಬ್ಲಮ್ ಬರೋದಿಲ್ಲ. ಎಸಿಡಿಟಿ ಬರೋದಿಲ್ಲ ಅಂತಂದರೆ ಜೀರಿಗೆ ಎಣ್ಣೆ ಹಾಕಬೇಕು. ಚಪಾತಿ ಕಾಯ್ತಾ ಉಂಟು. ಹಾಗೆ ಜೀರಿಗೆ ಹಾಕಿದ ಮೇಲೆ ಅದೆಲ್ಲ ಆದಮೇಲೆ ಈರುಳ್ಳಿಯನ್ನು ಹಾಕ್ತೀನಿ. ಈರುಳ್ಳಿ ಒಂದು ಗಡ್ಡೆ ಈರುಳ್ಳಿ, ದೊಡ್ಡ ಗಡ್ಡೆ, ಒಂದು ಗಡ್ಡೆ ಈರುಳ್ಳಿ. ಹಾಗೆ ಒಂದೇ ಒಂದು ಕಾಯಿ ಮೆಣಸನ್ನು ಹಾಕ್ತೀನಿ. ಯಾಕಂದರೆ ಕಾಯಿ ಮೆಣಸು ಬೇಕು, ಇಲ್ಲಾಂದರೆ ಟೇಸ್ಟ್ ಬರಲ್ಲ. ಈಗ ಚಪಾತಿ ಟಿಫಿನ್ ಬಾಕ್ಸಿಗೆ ಬೇಕು, ಮತ್ತು ಒಂದು ಸ್ವಲ್ಪ ಇಡ್ಲಿ ಉಂಟು ತಿನ್ನಲಿಕ್ಕೆ ಮಕ್ಕಳಿಗೆ. ಸ್ವಲ್ಪ ಹೇಳುವಾಗ ಲೇಟ್ ಆಯಿತು, ಏನು ಮಾಡಲಿ, ಲೈವ್ ಎಂಡ್ ಆಗುವಾಗನೇ ಲೇಟ್ ಆಯಿತು. ನನಗೆ ಏನು ಮಾಡಲಿಕ್ಕಾಗಲ್ಲ. ಇದು ಯಾರು ಏನು ಅನ್ಕೋಬಾರ್ದು, ರಾತ್ರಿ ಲೈವ್ ಮಾಡ್ತಲ್ಲ ಅಂತ. ನಮಗೆ ಟೈಮ್ ಸಿಗುವುದೇ ರಾತ್ರಿ ಆದರೆ ನಾವು ಮಾಡಲೇಬೇಕಾಗುತ್ತೆ. ನಮಗೆ ಯಾರು ಏನು ಅನ್ಕೋಬೇಡಿ, ನಾವು ಸರಿ ಇದ್ದರೆ ಸಾಕು ಅಷ್ಟೇ. ಇದು ಫ್ರೈ ಆಗಲಿ. ಫ್ರೈ ಆಗುವ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ನಾನು. ಇದು ನಾನು ಊರಿನ ಕಡೆ ಮಾಡ್ತಾರಲ್ವ ಹಾಗೆ ಮಾಡೋದಲ್ಲ, ಇದು ಮುಂಬೈ ಕಡೆ ಹೇಗೆ ಮಾಡ್ತಾರೆ, ಮುಂಬೈ ಥರ. ಮುಂಬೈಯಲ್ಲಿ ಸ್ವಲ್ಪ ಹಿಂಗೇನೆ ಮಾಡ್ತಾರೆ, ಹಾಗೆ ಅವರ ಹತ್ರ ಕೇಳಿಯೇ ಮಾಡೋದು ನಾನು. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಹುರಿತೀನಿ. ಹಸಿ ವಾಸನೆ ಅಂತ ಹೋಗಬೇಕು. ಅಲ್ಲಿ ಇಲ್ಲದರೆ ಇಲ್ಲಿ ನನ್ನ ಅದು ಚಪಾತಿಯನ್ನಾಗಲಿ ಹಸಿ ವಾಸನೆ ಹೋಗಬೇಕು. ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರಿತೀನಿ. ಇದು ಫ್ರೈ ಆಗ್ಕೊಂಡು ಇರುವಾಗ ನೀವು ಸ್ವಲ್ಪ ಟೊಮೆಟೊ ಹಣ್ಣು ಹಾಕ್ತೀನಿ. ಟೊಮೆಟೊ ನಾವು ಸ್ವಲ್ಪ ಹಾಕುವ, ಯಾಕಂದರೆ ಹುಳಿ ನೀರು ಹಾಕಿದ್ದೀವಿ, ಅದಕ್ಕೆ ಬೇಯಿಸುವಾಗನೇ ಹಾಕ್ತೀನಿ. ಚೆನ್ನಾಗಿ ಫ್ರೈ ಆಗಲಿ ಚಪಾತಿ.
ಇನ್ನು ಒಂದು ಚಪಾತಿ ಬಾಕಿ ಇದೆ, ಅದನ್ನು. ಅಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ, ಮಸಾಲ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ನಾವು ಅದಕ್ಕೆ ನಾವು ಬೇಯಿಸಿಟ್ಟಿದ್ದೀವಿ ಅಲ್ವಾ, ಬೇಯಿಸಿಟ್ಟು ಆಗಿದೆ, ಬೆಂದಿದೆ ನೋಡಿ, ತುಂಬ ಬೆಂದಿದೆ ಅದು. ಒಂದೇ ಒಂದು ವಿಸಿಲ್ ತೆಗೆದದ್ದು. ಇದನ್ನು ಹಾಕುವ. ಹುಳಿ ನೀರೆಲ್ಲ ಹಾಕಿದ್ದೀನಿ, ನೀವು ನೋಡಿದ್ರಿ. ಇದು ಸ್ವಲ್ಪ ಚೆನ್ನಾಗಿ ಬೇಯ್ದಿದೆ ಅನಿಸುತ್ತೆ ನನಗೆ. ಆದರೆ ಒಂದು ವಿಸಿಲಲ್ಲಿ ಇಷ್ಟು ಬೆಂದರೆ ಹೆಂಗೆ ಅಂತ, ವಿಸಿಲ್ ತೆಗಿಲೇಬಾರ್ದಂತ. ಪರವಾಗಿಲ್ಲ, ಇರಲಿ, ತಿನ್ನಲಿಕ್ಕೆ ಮಕ್ಕಳಿಗೆ ಸುಲಭ ಆಗುತ್ತೆ. ಸಣ್ಣದಾಗಿ ಕಟ್ ಮಾಡಿದೆ ಅಲ್ವಾ, ಹಾಗೆ ಬೇಗ ಬೆಂದಿಬಿಡ್ತು. ಇದು ಚೆನ್ನಾಗಿ ಇದು ಒಂದು ಚೂರು ಕುದಿ ಬರಲಿ, ಸ್ವಲ್ಪ ನೀರನ್ನು ಹಾಕುವ. ಉಪ್ಪು ನೋಡ್ಕೊಂಡು ಹಾಕಿ, ಇಲ್ಲದಿದ್ದರೆ ಉಪ್ಪು ಹೆಚ್ಚಾದರೆ ಇದು ಕಷ್ಟ ಆಗುತ್ತೆ. ನೀರು ಆದರೂ ಹಾಕಿ ಪರವಾಗಿಲ್ಲ. ಅದು ಬೆಂದಿದೆ ಅಂದರೆ ನೀರು ಹಾಕಲೇಬೇಕು, ಯಾಕಂದರೆ ಸ್ವಲ್ಪ ಗಸಿ ಥರ ಆಗುತ್ತೆ. ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ಇದು ಕಾಂಬಿನೇಷನ್. ಸ್ವಲ್ಪ ಬೆಂದಿದೆ, ಬೆಂದಿದೆ ಅಂದರೆ ಅದು ಹಾಗೇನೆ ಟೈಟ್ ತುಂಬ ಹಾಕಬಾರ್ದು. ನೋಡುವ. ನೋಡಿ, ಇದು ಕುದಿ ಬರ್ಕೊಂಡು ಈಗ ತೆಂಗಿನ ತುರಿ ಹಾಕ್ತೀನಿ ಸ್ವಲ್ಪ. ತುಂಬ ಟೇಸ್ಟಿಯಾಗಿರುತ್ತೆ, ಆದರೆ ಬೇಯಿಸುವಾಗ ಸ್ವಲ್ಪ ಜಾಗ್ರತೆಯಿಂದ ಬೇಯಿಸಿ. ನನಗೆ ಪರವಾಗಿಲ್ಲ, ನನ್ನ ಮಕ್ಕಳು ತಿಂತಾರಂತ. ಯಾಕಂದರೆ ಬೆಂದ್ರೇನೆ ತಿನ್ನೋದವರು, ಇಲ್ಲಾಂದರೆ ಅವರ ಹೊಟ್ಟೆಗೆ ಹೋಗುದಿಲ್ಲ, ಅದು ಬದಿಗೆ ಇಡ್ತಾರೆ. ಸ್ವಲ್ಪ ತೆಂಗಿನ ತುರಿ ಹಾಕ್ತೀನಿ. ಎಷ್ಟು ಚೆನ್ನಾಗಿ ಆಗುತ್ತೆ ನಮಗೆ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ತುಂಬ ಚೆನ್ನಾಗಿದೆ ಇದು. ಇದು ಉಪ್ಪು ಎಲ್ಲ ಸರಿ ಉಂಟು. ಉಪ್ಪು ಮಾತ್ರ ಬೇಯುವಾಗ ಹಾಕಿದರೆ ನೋಡ್ಕೊಂಡು ಹಾಕಬೇಕು ಯಾವತ್ತು. ತುಂಬ ಟೇಸ್ಟಾಗಿರುತ್ತೆ ಇದು. ಆಯಿತು ಇಲ್ಲಿಗೆ ನೋಡಿ. ನನ್ನ ಈ ವಿಡಿಯೋ ಇಷ್ಟವಾದಲ್ಲಿ ನಿಮಗೆ ಒಂದು ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನೋಡಿ, ನಮ್ಮ ಸುವರ್ಣಗಡ್ಡೆ ಗಸಿ ಥರ ಅಂತ ಈ ಥರನೂ ಮಾಡ್ಬೋದಂತ ನಿಮಗೆ ತೋರಿಸಿಕೊಟ್ಟಿದ್ದೀನಿ. ನೀವು ಕೂಡ ಒಮ್ಮೆ ಇದನ್ನು ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಖಾಲಿ ಸುವರ್ಣಗಡ್ಡೆ ಮಾತ್ರ, ಮತ್ತೆ ಏನೂ ಹಾಕಿಲ್ಲ, ಕಡಲೆ ಎಲ್ಲ. ಕಡಲೆ ಹಾಕಿದರೆ ನಮ್ಮ ಮಕ್ಕಳಲ್ಲಿ ತುಂಬ ತಿನ್ನೋದು ಕಡಿಮೆ. ಈ ಥರನೇ ಮಾಡ್ಬೋದು ನೋಡಿ, ಸ್ವಲ್ಪ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಆಗಿರುತ್ತೆ. ನೋಡಿ, ಗ್ರೈಂಡ್ ಮಾಡಲಿಕ್ಕೆಲ್ಲ ಏನೂ ಇಲ್ಲ. ಈ ಥರ ಗಸಿ ಗಸಿ ಆಗಿ ಸುಕ್ಕ ಥರನೂ ಮಾಡ್ಬೋದು, ಗಸಿ ಥರನೂ ಮಾಡ್ಬೋದು. ನನಗೆ ಗಸಿ ಬೇಕು, ಅನ್ನಕ್ಕೆ ಎಲ್ಲ ಚಪಾತಿಗೆ ಎಲ್ಲ ಬೇಕು. ಅದಕ್ಕೆ ಈ ಥರ ಮಾಡಿ ನೀವು ಟ್ರೈ ಮಾಡಿ, ನೀವು ತಿನ್ನಿ ಮಾಡಿ. ನನ್ನ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗುವ ತನಕ, ಅಲ್ಲಿ ತನಕ ಬಾಯ್ ಬಾಯ್. ನನ್ನ ಲೈವ್ ಟೈಮ್ 9:30 ಇರುತ್ತೆ, ಮಾರ್ನಿಂಗ್ ಆ್ಯಂಡ್ ನೈಟ್. ಎಲ್ಲರೂ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ ನನಗೂ. ಬಾಯ್ ಎಲ್ರಿಗೂ, ಟೇಕ್ ಕೇರ್, ಶುಭ ದಿನ.
ನೋಡಿದ್ರಲ್ವ ನಾನು ಸುವರ್ಣಗಡ್ಡೆಯ ಗೊಜ್ಜನ್ನು ಮಾಡಿದ್ದು. ನಿಮಗೂ ಇಷ್ಟ ಆದರೆ ಈ video like, share and comment ಮಾಡೋದನ್ನು ಮರಿಬೇಡಿ. ಹಾಗೂ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ bye bye, take care, bye. ತುಂಬ ಚೆನ್ನಾಗಿರುತ್ತೆ, ಚಪಾತಿ ರೈಸಿಗೆ ಎಲ್ಲದಕ್ಕೂ ತುಂಬ ಕಾಂಬಿನೇಷನ್ ಆಗಿರುತ್ತದೆ. ಬಾಯ್ ಬಾಯ್.